ಹಲೋ, ಹಾಯ್, ನಮಸ್ತೆ, welcome to my channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ಲತ್ತಿರಲ್ಲ, ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲತ್ತೇನೆ ನೋಡಿರಿ. ಇವಾಗ ನಾರ್ಮಲ್ ಬ್ಲೌಸ್ನ ನಾನು ಕಟ್ಟಿಂಗ್ ವಿಡಿಯೋನ ಮೊದಲಿಗೆ ಹಾಕೇನಿ ನೋಡಿರಿ. ಇವತ್ತು ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಲಾತೇನೆ ರೀ. ನಮ್ಮ ಪ್ರತಿಯೊಂದು ಯಾವುದೇ blouse ಹೊಲಿಬೇಕಾದ್ರೂ ಮೊದಲಿಗೆ ನಾನು ಸ್ಲೀವ್ನ ಅಟ್ಯಾಚ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀನಿ ನೋಡಿರಿ. ಒಬ್ಬೊಬ್ಬರು ಸ್ಟಿಚಿಂಗ್ ಮಾಡೋ ಮೆಥಡ್ ಬೇರೆ ಬೇರೆ ಇರ್ತೈತೆ ನೋಡಿರಿ. ಹೀಗಾಗಿ ನಾನು ಮೊದಲಿಗೆ ಆ ಸ್ಲೀವ್ನ ಅಟ್ಯಾಚ್ ಮಾಡಿ ರೆಡಿ ಮಾಡ್ತೇನೆ ನೋಡಿರಿ. ಯಾಕಂತಂದ್ರೆ ಬ್ಲೌ blouse ರೆಡಿ ಆದ ನಂತರ ನಮ್ಗೆ ಸ್ಲೀವ್ ಅಟ್ಯಾಚ್ ಮಾಡ್ಲಾಕ ಈಸಿ ಆಗ್ತೈತೆ ಅಂತ ಹೇಳಿ ನಾನು ಮೊದಲಿಗೆನ ಸ್ಲೀವ್ನ ಅಟ್ಯಾಚ್ ಮಾಡ್ಲಾತೇನೆ ನೋಡಿರಿ. ಆ ಸ್ಲೀವ್ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ಹೇಳಿ ಸೆಪ್ರೇಟಾಗಿ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡೀನಿ ನೋಡಿರಿ. ಹಾಗೆ ನಿನ್ನೆ ವಿಡಿಯೋ ಒಳಗೆ ಯಾವ ರೀತಿಯಾಗಿ ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡೋದು ಅಂತ ಹೇಳಿ ನಾನು ತಿಳಿಸ್ಕೊಟ್ಟೀನಿ ರೀ. ಇವಾಗ ನಾನು ಫ್ರಂಟ್ ಸೈಡ್ ವಿತ್ ಮತ್ತು ಬ್ಯಾಕ್ ಸೈಡ್ ಯಾವ ರೀತಿಯಾಗಿ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ಈಸಿ ಮೆಥಡ್ ಒಳಗೆ ತೋರಿಸಿ ಕೊಡ್ಲಾತೀನಿ ನೋಡಿರಿ. ಯಾಕಂತಂದರೆ ಯಾವ ರೀತಿಯಾಗಿ ನಾವು ಕಡಿಮೆ ಸಮಯದೊಳಗೆ blouse ಫಿನಿಶಿಂಗ್ ಮಾಡ್ಬೋದು ಅಂದರೆ ಯಾವ ಸ್ಟೆಪ್ ವೈಸ್ ನಾನು ಯಾವ ರೀತಿಯಾಗಿ ಸ್ಟಿಚ್ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆನ ನಾನು ಶೇರ್ ಮಾಡ್ಲಾಕತ್ತೇನೆ ನೋಡಿರಿ. ಇವಾಗ ಮೊದಲಿಗೆ ನಾನು ಕಟಿಂಗ್ ವಿಡಿಯೋ ಅಂತೂ ನಿಮಗೆ ತೋರಿಸ್ಕೊಟ್ಟೆನು ನೋಡಿರಿ. ಮೊದಲಿಗೆ ಸ್ಲೀವ್ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆದ ನಂತರ ಇವಾಗ ಕ್ರಾಸ್ ಬೆಲ್ಟ್ನ ನಾನು ಅಟ್ಯಾಚ್ ಮಾಡ್ಲತ್ತೇನೆ ನೋಡಿರಿ. ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ನ ತೊಗೊಂಡು ಈ ರೀತಿಯಾಗಿ ಅಟ್ಯಾಚ್ ಮಾಡ್ಲಾಕತ್ತೀನಿ ನೋಡಿರಿ. ಮೊದಲಿಗೆ ನಾವು ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಕೋಬೇಕು ನೋಡಿರಿ. ಯಾರೆಲ್ಲ ನೋಡ್ಲಾತಿಲ್ಲ ಪ್ರತಿಯೊಬ್ಬರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸ್ಟಾರ್ಟಿಂಗ್ ಯಾರೆಲ್ಲ ಸ್ಟಿಚಿಂಗ್ ಮಾಡ್ಲತ್ತಿರಲ್ಲ ಅವ್ರಿಗೆ ತುಂಬಾ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ನೋಡ್ರಿ ಇದು. ಇವಾಗ ಇನ್ನೊಂದು ಕೂಡ ಅದೇ ರೀತಿ ಕ್ರಾಸ್ ಬೆಲ್ಟ್ನ ರೆಡಿ ಮಾಡಿ ಇಟ್ಕೊಂಡು ನೋಡಿರಿ. ಇವಾಗ ನಂತರ ಈ ರೀತಿಯಾಗಿ ನಾನು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಫೋಲ್ಡಿಂಗ್ ಮಾಡಂಗಿಲ್ಲ ನೋಡಿರಿ, ಪೈಪಿಂಗ್ ಮಾಡೋದಕ್ಕೋಸ್ಕರ ಇವಾಗ ರೌಂಡ್ ಎಲ್ಲ ಕೂಡ ನಾನು ಸ್ಟಿಚ್ನ ಹಾಕ್ತೀನಿ ನೋಡಿ. ನಾವೊಂದು ಈ ಒಂದು ಸ್ಟಿಚಿಂಗ್ ವಿಡಿಯೋ ಏನು ತೋರಿಸ್ಲತ್ತನಲ್ಲ, ಇದನ್ನು ನಾನು ಇದೇ ಸೇಮ್ ಆ ಒಂದು ಅಳತೆ ಇರುವಂಥ blouse ಕಟ್ಟಿಂಗ್ ವಿಡಿಯೋನ ನಾನು ಮುಂಚೆ ಅಪ್ಲೋಡ್ ಮಾಡೀನಿ ನೋಡಿರಿ. ಅತಿ ಸರಳ ವಿಧಾನದೊಳಗೆ ಯಾವ ರೀತಿಯಾಗಿ ನಾವು ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡೋದು ಅಂತ ಹೇಳಿ ಕೂಡ ತೋರಿಸ್ಕೊಟ್ಟೇನೆ ನೋಡಿರಿ. ಈ ರೀತಿಯಾಗಿ ನಾವು ಸ್ಟಿಚ್ ಹಾಕೋದು ಕಂಪ್ಲೀಟ್ ಆಯಿತು. ಎಕ್ಸ್ಟ್ರಾ ಬಟ್ಟೆನ ಇವಾಗ ಕಟ್ ಮಾಡಿ ತೆಗಿತೇನೆ ನೋಡಿರಿ. ನಾವು ಇವಾಗ ಮಾರ್ಕ್ ಹಾಕಿ ಮೊದಲಿಗೆ ನಾನು ಆ ಲೈನಿಂಗ್ನ ಕಟ್ ಮಾಡಿ ನೋಡಿರಿ. ಇವಾಗ ಜಾಸ್ತಿ ಮೇನ್ ಫ್ಯಾಬ್ರಿಕ್ನ ಒಂದು ಸ್ವಲ್ಪ ಜಾಸ್ತಿ ಇಟ್ಟು ಈ ರೀತಿಯಾಗಿ ಸ್ಟಿಚಿಂಗ್ ಮಾಡಿ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗ್ಲಾತೇನೆ ನೋಡಿರಿ.
ಈ ರೀತಿಯಾಗಿ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿಲತ್ತೇನೆ ನೋಡಿರಿ. ಇನ್ನೊಂದು ಪಾರ್ಟ್ಸ್ ಕೂಡ ಇದೇ ರೀತಿಯಾಗಿ ನಾನು ರೆಡಿ ಮಾಡ್ಕೊಳ್ತೇನೆ ನೋಡಿರಿ. ಇವಾಗ ಎರಡು ರೆಡಿ ಆದವು ನೋಡಿರಿ. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ನಮ್ಮದು ಟಕ್ಸ್ನ ಹಿಡ್ಲತ್ತೇನೆ ನೋಡಿರಿ. ಯಾವ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಳೋದು ಮತ್ತು ಎಷ್ಟೆಷ್ಟು ಟಕ್ಸ್ನ ಹಿಡಿಬೇಕು ಅನ್ನೋದನ್ನು ನಾನು ಕಟಿಂಗ್ ವಿಡಿಯೋ ಒಳಗೆ ಕ್ಲಿಯರಾಗಿ ಹೇಳೀನಿ ನೋಡಿರಿ. ಇವಾಗ ಫೋರ್ ಟಕ್ಸ್ blouse ನೋಡಿರಿ. ಇದು ಫೈನಲಾಗಿ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕಿ ಈ ರೀತಿಯಾಗಿ ನಾನು ಹಾಕ್ತೇನೆ ನೋಡಿರಿ. ಕೆಳಗಡೆ ನಾನು ಒಂದೂವರೆ ಇಂಚ್ಗೆ ಮಾರ್ಕ್ ಹಾಕಿದ್ದು ನೋಡಿರಿ ಟಕ್ಸ್ ಪಾಯಿಂಟ್ ಹಿಡಿಯೋದಕ್ಕೋಸ್ಕರ. ಈ ರೀತಿಯಾಗಿ ಆ ಸೈಡ್ ಕೂಡ ಅದೇ ರೀತಿಯಾಗಿ ನಾನು ಈ ಒಂದು ಈ ಒಂದು ಪಾರ್ಟ್ಸ್ ಯಾವ ರೀತಿಯಾಗಿ ಸ್ಟಿಚ್ ಮಾಡಿದ್ನಲ್ಲ ಅದೇ ಒಂದು ಪ್ರೊಸೀಜರ್ ಒಳಗೆ ಇದನ್ನು ಕೂಡ ಅದೇ ರೀತಿಯಾಗಿ ಟಕ್ಸ ಹಿಡಿತಾರೆ ನೋಡಿರಿ. ಇವಾಗ ಎರಡು ಕೂಡ ರೆಡಿ ಆದವು ನೋಡಿರಿ. ಇವಾಗ ನೆಕ್ಸ್ಟ್ ನಾವು ಕ್ರಾಸ್ ಬೆಲ್ಟ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಇವಾಗ ಅಟ್ಯಾಚ್ ಮಾಡ್ಕೋಬೇಕು ನೋಡಿರಿ. ಯಾಕಂತಂದ್ರೆ ಮೊದಲಿಗೆ ನಾವು ರೆಡಿ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ನಮ್ಗೆ ಸ್ಟಿಚಿಂಗ್ ಮಾಡೋವಾಗ ಒಂದು ಸ್ವಲ್ಪ ಈಸಿ ಮತ್ತು ನಮಗೆ ಒಂದು ಸ್ವಲ್ಪ ಬೇಗ ಮುಗ್ದಂಗೆ ಆಕೈತೆ ನೋಡಿರಿ blouse. ಸೊ ಈ ರೀತಿಯಾಗಿ ನಾನು ಇವಾಗ ಈ ರೀತಿ ಫೋಲ್ಡ್ ಮಾಡಿ ಇವಾಗ ಲೈನಿಂಗ್ನ ಈ ರೀತಿಯಾಗಿ ಅಟ್ಯಾಚ್ ಮಾಡ್ತೇನೆ ನೋಡಿರಿ. ಇವಾಗ ಕ್ರಾಸ್ ಬೆಲ್ಟ್ನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದಂತಾಗಿ ಕ್ಲಿಯರಾಗಿ ನಿಮ್ಗೆ ತೋರಿಸ್ಕೊಡ್ಲಾಕತ್ತೇನೆ ನೋಡಿರಿ. ಸ್ಟಾರ್ಟಿಂಗಲ್ಲಿ ಯಾರ್ಯಾರ ಬಿಗ್ನರ್ಸ ಟೈಲರಿಂಗ್ ಮಾಡ್ಲಾತ್ತಿರಲ್ಲ ತುಂಬಾ ಯೂಸ್ಫುಲ್ ಆಗ್ತೈತೆ ನೋಡಿರಿ. ಅದಕ್ಕೋಸ್ಕರ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ತೆಗೆದ್ರೆ ಆಯಿತು, ಕ್ರಾಸ್ ಬೆಲ್ಟ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ನಾವು ಟಕ್ಸ್ ಪಾಯಿಂಟ್ ಒಂದೂವರೆ ಇಂಚ್ ಹಿಡಿದಿದ್ವಲ್ಲ, ಅದಕ್ಕೋ ಅದಕ್ಕಾಗಿ ಕ್ರಾಸ್ ಬೆಲ್ಟು ಒಂದೂವರೆ ಇಂಚೆ ಎಕ್ಸ್ಟ್ರಾ ಆಯ್ತು ನೋಡಿರಿ. ನಾವು ಅದನ್ನ ಕಟ್ ಮಾಡಿ ತೆಗಿಬೇಕು ನೋಡಿರಿ. ಎರಡು ಪಾರ್ಟ್ಸ್ ಕೂಡ ಅದೇ ರೀತಿಯಾಗಿ ನಾನು ಕಟ್ ಮಾಡಿ ಅಟ್ಯಾಚ್ ಮಾಡೋದಾಗ ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ನಾನು ಆ ಗುಂಡಿ ಪಟ್ಟಿ ಮತ್ತು ಹುಕ್ಸ್ ಪಟ್ಟಿ, ಕಾಜಾ ಪಟ್ಟಿ ಯಾವ ರೀತಿಯಾಗಿ ರೆಡಿ ಮಾಡೋದಂಥೇಳಿ ತೋರಿಸ್ಕೊಡ್ಲಾತೇನೆ ನೋಡಿರಿ. ಇವಾಗ ಲೈನಿಂಗ್ನ ಎರಡು ಇಂಚ್ ಆಗುವಷ್ಟು ಈ ರೀತಿಯಾಗಿ ಕಟ್ ಮಾಡಿ ತೆಗ್ದೇನೆ ನೋಡಿರಿ. ಬ್ಲೌಸ್ದ ಎಡಗಡೆ ನಾನು ಈ ರೀತಿಯಾಗಿ ಹುಕ್ಸ್ ಪಟ್ಟಿನ ಕೂರು ಕೂರಿಸ್ಲಾತೇನೆ ನೋಡಿರಿ. ಒಂದು ಸ್ವಲ್ಪ ಎಕ್ಸ್ಟ್ರಾನ ನಾವು ಬಟ್ಟೆನ ತೊಗೋಬೇಕು ನೋಡಿರಿ. ಅಂದರೆ ಲೆಂತ್ ಎಷ್ಟಿದೆ ಅಂತ ಹೇಳಿ ನೋಡಿ. ಈ ರೀತಿಯಾಗಿ ನಾವು ಫೋಲ್ಡಿಂಗ್ ಮಾಡಿ ಒಂದು ಕಾಲು ಇಂಚ್ ಆಗುವಷ್ಟು ಸ್ಟಿಚ್ ಮಾಡ್ತಾ ಹೋಗ್ಬೇಕು ನೋಡಿರಿ. ನಾನು ಗುಂಡಿ ಪಟ್ಟಿ, ಕಾಜಾ ಪಟ್ಟಿ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ಹೇಳಿ ನಾನು ಸ್ಲೋ ಮೆಥಡ್ ಒಳಗೆ ಸೆಪ್ರೇಟಾಗಿ ವಿಡಿಯೋ ಕೂಡ ಬಿಟ್ಟೆ ನೋಡಿರಿ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಹೊಲಿಯೋರಿಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಕೂಡ ಸೆಪ್ರೇಟಾಗಿ ನಾನು ವಿಡಿಯೋನ ಮಾಡಿ ಹಾಕೀನಿ ನೋಡಿರಿ. ಇವಾಗ ನೆಕ್ಸ್ಟ್ ಇದಾದ ನಂತರ ನಾವು ಹುಕ್ಸ್ ಮಣಿ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೀನಿ ರೀ. ಅದನ್ನು ಕೂಡ ನಾನು ಎರಡು ಇಂಚ್ ಆಗುವಷ್ಟು ತೊಗೊಂಡೀನಿ ನೋಡಿರಿ. ಇವಾಗ ಲೈನಿಂಗ್ ಇಟ್ಟು ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡಿ ತೆಗಿಲಾಕತ್ತೇನೆ ನೋಡಿರಿ.
ನಾವು ಕರೆಕ್ಟಾಗಿ ಎರಡು ಇಂಚ್ ಕಟ್ ಮಾಡ್ಕೊಂಡ್ವಿ ಅಂತಂದ್ರೆ ಕರೆಕ್ಟಾಗಿ ಫೋಲ್ಡಿಂಗ್ ಮಾಡಿದ ಮೇಲೆ ನೀಟಾಗಿ ಬರ್ತೈತೆ ನೋಡಿರಿ. ಇವಾಗ ಬಲಗಡೆ ಪಾರ್ಟ್ನ ತೊಗೊಂಡು ಈ ರೀತಿಯಾಗಿ ನಾನು ಉಲ್ಟಾ ಇಟ್ಕೊಂಡೆ ನೋಡಿರಿ. ಉಲ್ಟಾ ಇಟ್ಟು ಈ ರೀತಿಯಾಗಿ ಅಟ್ಯಾಚ ಮಾಡ್ಬೇಕು ನೋಡಿರಿ. ಇದನ್ನು ಕೂಡ ಒಂದು ಕಾಲು ಇಂಚ್ ಆಗುವಷ್ಟು ಸ್ಟಿಚ್ ಮಾಡ್ತಾ ಹೋಗ್ತೀನಿ ನೋಡಿರಿ. ಇದಾದ ನಂತರ ನಾವು ಫೋಲ್ಡಿಂಗ್ ಮಾಡಿ ಕರೆಕ್ಟಾಗಿ ನಾವು ಇಲ್ಲ ಗುಂಡಿ ಹಚ್ತೀವಿ ಅಂತಂದ್ರೆ ಬಟನ್ ಹಚ್ಚೋದಾದರೆ ಪೂರ್ತಿಯಾಗಿ ನಾವು ಫೋಲ್ಡಿಂಗ್ ಮಾಡಿ ಆ ತುದಿಗೆ ಏನಿದೆ ಎಲ್ಲ ನಾವು ಫೋಲ್ಡಿಂಗ್ ಮಾಡಿರೋದು ಅಲ್ಲಿ ನಾವು ಅಂಚಿನ ಮೇಲೆ ಸ್ಟಿಚ್ ಮಾಡ್ತಾ ಹೋಗ್ಬೋದು. ಇವಾಗ ನಾನು ಹುಕ್ಸ್ ಮಣಿನ ರೆಡಿ ಮಾಡ್ತಾ ಇದ್ದೀನಲ್ಲ, ಇವಾಗ ಸೈಡ್ಗೆ ಸ್ಟಿಚ್ ಮಾಡ್ತಾ ಹೋಗ್ಲತ್ತೇನೆ ನೋಡಿರಿ. ನೀಟಾಗಿ ನಾವು ಒಂದು ಅರ್ಧ ಇಂಚ್ ಆಗುವಷ್ಟು ಫೋಲ್ಡಿಂಗ್ ಮಾಡಿದ್ವಿ ಅಂತಂದ್ರೆ ಕರೆಕ್ಟಾಗಿ ನಮಗೆ ಪಟ್ಟಿ ಒಂದು ಇಂಚ್ ಆಗುವಷ್ಟು ರೆಡಿ ಆಗ್ತದೆ ನೋಡಿರಿ. ನಾವು ಪ್ರತಿಯೊಂದು ಹುಕ್ಸ್ ಮಣಿನ ರೆಡಿ ಮಾಡಬೇಕಾದ್ರೆ ನಾವು ಸ್ಟಾರ್ಟಿಂಗ್ ಒಳಗೆ ರಫ್ ಹಾಕ್ಬೇಕು ನೋಡಿರಿ. ಯಾಕಂತಂದ್ರೆ ಸ್ವಲ್ಪ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ನೆಕ್ಸ್ಟ್ ನೋಡಿರಿ ಈ ರೀತಿಯಾಗಿ ರಪ್ಪ ಹಾಕಬೇಕಾಗೈತೆ ನೋಡಿರಿ. ಇವಾಗ ರೆಡಿ ಆಯ್ತು ನೋಡಿರಿ ಫೈನಲ್ ಆಗಿ ಎರಡು ಸೈಡ್ದು ಎಷ್ಟು ನೀಟಾಗಿ ಬಂದೈತಿ ಅಂಥೇಳಿ ನೋಡ್ಬೋದು ರೀ. ಇನ್ನು ನೆಕ್ಸ್ಟ್ ನಾನು ಪೈಪಿಂಗ್ನ ಮಾಡ್ಲತ್ತೇನೆ ನೋಡಿರಿ. ಪೈಪಿಂಗ್ ಕೂಡ ಯಾವ ರೀತಿಯಾಗಿ ಬಟ್ಟೆನ ಕಟ್ ಮಾಡಬೇಕು, ನಮಗೆ ನೀಟಾಗಿ ಫಿನಿಶಿಂಗ ಪೈಪಿಂಗ್ದ ಬರಬೇಕು ಅಂತಂದರೆ ಯಾವ ರೀತಿಯಾಗಿ ನಾವು ಪೈಪಿಂಗ್ ಮಾಡೋದು ಅಂಥೇಳಿ ಸೆಪ್ರೇಟಾಗಿ ಕೂಡ ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕೀನಿ ನೋಡಿರಿ. ನಾವು ಕ್ರಾಸಾಗಿ ಯಾವ ರೀತಿಯಾಗಿ ಬಟ್ಟೆನ ಕಟ್ ಮಾಡಿ ತೆಗೆದು ನಾವು ಪೈಪಿಂಗ್ನ ಮಾಡಬೇಕು ಅಂಥೇಳಿ. ಸೊ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದು ಇವಾಗ ನಮಗೆ ಎಷ್ಟು ಸಂದಾಗಿ ಬೇಕಲ್ಲ ಅಷ್ಟು ಸಂದಾಗಿ ಕೂಡ ಪೈಪಿಂಗ ಮಾಡ್ಕೋಬೋದು ನೋಡಿರಿ. ಇದು ಕೂಡ ಸೇಮ್ ಥ್ರೆಡ್ ಪೈಪಿಂಗ್ ಯಾವ ರೀತಿಯಾಗಿ ಮಾಡ್ತೀವಲ್ವ ಅದೇ ರೀತಿಯಾಗಿ ಡಿಟ್ಟೋ ಅದೇ ರೀತಿಯಾಗಿ ನಮ್ಗೆ ಫೈನಲ್ ಪೈಪಿಂಗ ಫಿನಿಶಿಂಗ ಬರ್ತೈತೆ ನೋಡಿರಿ. ನಾನು ಎಷ್ಟು ಸಂದಾಗಿ ಮಾಡ್ಲಾತೇನೆ ಅಂಥೇಳಿ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು ನೋಡಿರಿ. ಇವಾಗ ಈ ಸೈಡ್ ಅದು ಎರಡು ಪಾರ್ಟ್ಸ್ ಕೂಡ ಅದೇ ರೀತಿಯಾಗಿ ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯ್ತು ನೋಡಿರಿ. ನಂತರ ನಾನು ಇವಾಗ ಒಂದು ವಿಡಿಯೋ ಒಳಗೆ ಬ್ಯಾಕ್ ಸೈಡ್ ಯಾವ ರೀತಿಯಾಗಿ ನಾನು ಸ್ಟಿಚ್ ಮಾಡೋದು ಅಂತ ಹೇಳಿ ಕೂಡ ಹೇಳ್ಕೊಟ್ಟಿದ್ದೀನಿ ರೀ. ಆದರೂ ಕೂಡ ಇವಾಗ ಆ ಫ್ರಂಟ್ ಸೈಡ್ ಜೊತೆಗೆ ಬ್ಯಾಕ್ ಸೈಡ್ ಕೂಡ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂಥೇಳಿ ಅದನ್ನು ಕೂಡ ತೋರಿಸ್ಕೊಡ್ಲತ್ತೇನೆ ನೋಡಿರಿ. ನಾನು ಒಂದು ಕಾಲು ಇಂಚಾಗುವಷ್ಟು ಬ್ಯಾಕ್ ಸೈಡ್ ಒಂದು ಇಂಚು ಇಷ್ಟು ನಾನು ಎಕ್ಸ್ಟ್ರಾ ತೊಗೊಂಡಿದ್ದೆ ನೋಡಿರಿ. ಇವಾಗ ಫೋಲ್ಡಿಂಗ್ ಮಾಡ್ತಾಯಿಲ್ಲ ನಾನು. ರೌಂಡಿಂಗ್ ನೆಕ್ ಜೊತೆಗೆ ನಾನು ಸೊಂಟದ ಪಟ್ಟಿ ಕೂಡ ಒಂದು ಕಾಲು ಇಂಚಾಗುವಷ್ಟು ಸ್ಟಿಚ್ ಮಾಡಿ ಫೋಲ್ಡಿಂಗ್ ಮಾಡ್ತೇನೆ ನೋಡಿರಿ. ಅಂದರೆ ಕೆಲವೊಬ್ಬರು ಪಟ್ಟಿ ಅಟ್ಯಾಚ್ ಮಾಡೋದು ಬೇಡ ಅಂತಾರೆ ನೋಡಿರಿ. ಅದಕ್ಕೋಸ್ಕರ ಒಂದು ಈ ಮೆಥಡ್ ಒಳಗೆ ಕೂಡ ಸ್ಟಿಚ್ ಮಾಡ್ಬೋದು ನೋಡಿರಿ. ಕಸ್ಟಮರ್ಸ್ ಯಾವ ರೀತಿಯಾಗಿ ಹೇಳಿರ್ತಾರಲ್ಲ ನಾನು ಆ ರೀತಿಯಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ ಇವತ್ತು.
ನೆಕ್ ಬಿಡ್ತು ಮೇಲ್ಗಡೆ ಎರಡು ಇಂಚು, ಕೆಳಗಡೆ ಎರಡು ಕಾಲು ಇಂಚು ನೋಡಿರಿ. ಇವಾಗ ನೆಕ್ ಲೆಂತ್ ಬಂದು ಎರಡು ಎಂಟೂವರೆ ಇಂಚು ಅಂತ ನೋಡ್ರಿ ಇದು. ಸೊ ಈಗ ಕಟ್ ಮಾಡಿ ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ನ ಅಟ್ಯಾಚ ಮಾಡ್ಲತ್ತೀನಿ ನೋಡಿರಿ. ಬ್ಯಾಕ್ ಸೈಡು ಈ ರೀತಿಯಾಗಿ ಒಂದು ಸ್ಟಿಚ್ನ ಹಾಕಿ ನಾನು ಫೋಲ್ಡಿಂಗ್ ಮಾಡ್ತೇನೆ ನೋಡಿರಿ. ಬ್ಯಾಕ್ ಸೈಡ ಪೈಪಿಂಗ್ ಮಾಡ್ಲಾಕತ್ತಿಲ್ಲ ನಾನು, ಫೋಲ್ಡಿಂಗ್ ಮಾಡ್ತೇನೆ ರೀ. ಕೆಳಗಡೆ ಕೂಡ ಅದೇ ರೀತಿಯಾಗಿ ಸ್ಟಿಚ್ ಹಾಕಿ ಫೋಲ್ಡಿಂಗ ಮಾಡ್ತೇನೆ ನೋಡಿರಿ. ಫೈನಲ್ ಆಗಿ ಕಂಪ್ಲೀಟ ಆಯ್ತು ನೋಡಿರಿ. ಇವಾಗ ಫೋಲ್ಡಿಂಗ ಮಾಡ್ಲಾಕತ್ತೀನಿ ನೋಡಿರಿ. ಇವಾಗ ಫೈನಲ್ಲ ಕಂಪ್ಲೀಟ ಆಯಿತು. ಇವಾಗಿನ ಇದನ್ನು ಕೂಡ ಒಂದು ಸ್ಟಿಚ್ ರೌಂಡ ಸೌ ಒಂದು ಸ್ಟಿಚ್ ಹಾಕ್ತಾ ಹೋಗ್ಕೊಂಡು ನೋಡಿರಿ. ಸೈಡ್ ಕೂಡ ಈ ರೀತಿಯಾಗಿ ಸ್ಟಿಚ್ ಹಾಕಿ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿತೇನೆ ನೋಡಿರಿ ನಾನು. ಸೊ ಫೈನಲಾಗಿ ಟಕ್ಸ್ ಪಾಯಿಂಟ್ನ ಹಿಡ್ಲಾತೇನೆ ನೋಡಿರಿ. ಸೊ ಇವಾಗ ಕಂಪ್ಲೀಟ್ ಆಯ್ತು ನೋಡಿರಿ. ಫೈನಲಾಗಿ blouse ಯಾವ ರೀತಿಯಾಗಿ ಕಂಪ್ಲೀಟ್ ಆಯಿತು. ಸ್ಲೀವ್ ಅಟ್ಯಾಚ್ನ ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಅಪ್ಲೋಡ್ ಮಾಡ್ತೇನೆ ನೋಡಿರಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಎಂಡ್ ಮಾಡ್ಲಾತೇನೆ ನೋಡಿರಿ. ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡ್ಕೊಡೋದನ್ನು ಮರಿಬೇಡ್ರಿ.